ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಇವಾಗ ಈ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಈ ಯೂಟ್ಯೂಬಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲಿ ನೀವು ಓಪನ್ ಮಾಡಿದ್ರೂ ಕೂಡ ಒಂದೇ ಸುದ್ದಿ, ಅದು ಡ್ರೋನ್ ಪ್ರತಾಪ್. ಎಲ್ಲಿ ನೋಡಿದ್ರೂ ಡ್ರೋನ್ ಪ್ರತಾಪ್, ಡ್ರೋನ್ ಪ್ರತಾಪ್. ಆದರೆ ಅವನ ಮೇಲೆ ಪ್ರತಿಯೊಬ್ಬರು ಕೂಡ ಆರೋಪನ ಮಾಡ್ತಾ ಇದ್ದಾರೆ. ಓಕೆ, ಆರೋಪ ಮಾಡಲಿ, ಅವನೇನೋ ತಪ್ಪು ಮಾಡಿದ್ದಾನೆ, ಆರೋಪ ಮಾಡ್ತಾ ಇದ್ದಾರೆ. ಆದರೆ ಸರಿಯಾದ ಒಂದು ದಾಖಲಾತಿಗಳನ್ನ ಯಾರಾದರೂ ಇಟ್ಕೊಬಂದು ಆದ ಆರೋಪ ಮಾಡ್ತಾ ಇದ್ದಾರಾ? ಯಾರಾದರೂ ಒಬ್ಬ ವ್ಯಕ್ತಿ ಸರಿಯಾದ ಒಂದು ಆಧಾರಗಳನ್ನ ಅಥವಾ ಒಂದು ದಾಖಲೆಗಳನ್ನ ಇಟ್ಕೊಂಡು ಯಾರಾದರೂ ಒಬ್ಬ ವ್ಯಕ್ತಿ ಅವನ ಮೇಲೆ ಆರೋಪನ ಮಾಡ್ತಾ ಇದ್ದಾರಾ? ಯಾರೂ ಮಾಡ್ತಾ ಇಲ್ಲ. ಸೊ ಇಲ್ಲಿ ಏನಾಗ್ತಿದೆ ಅಂತಂದರೆ, ಅವನಿವಾಗ ಯಾವುದೋ ಒಂದು ಹಳೆ ಒಂದು, ಯಾರು ಕೂಡ ಅಷ್ಟೇ, ಯಾರು ಮುಂದೆ ಬಂದಿಲ್ಲ. ಅವನು ಅಷ್ಟು ದುಡ್ಡು ತಗೊಂಡಿದ್ದಾನೆ, ಇಷ್ಟು ದುಡ್ಡು ತಗೊಂಡಿದ್ದಾನೆ, ಹಂಗೆ ಮಾಡಿದ್ದಾನೆ, ಹಿಂಗೆ ಬಂದಿದ್ದಾನೆ, ಎಲ್ಲ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಳ್ತಿದ್ದಾರೆ. ಬಿಟ್ಟರೆ ಯಾರಾದರೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರಾ, ನನ್ನ ಹತ್ರ ಇಷ್ಟು ಈ ಥರದ್ದು ಅವನು ಅವನ ಹತ್ರ ಅವ್ನು ನನ್ನ ಹತ್ರದಿಂದ ದುಡ್ಡು ತಗೊಂಡಿರೋದು ನನ್ನ ಹತ್ರ ದಾಖಲೆ ಇದೆ, ಇಷ್ಟು ದುಡ್ಡನ್ನು ತಗೊಂಡಿದ್ದಾನೆ ಅವನು, ಈ ರೀತಿಯಾಗಿ ಯಾರಾದ್ರೂ ಕೂಡ ಒಬ್ಬ ವ್ಯಕ್ತಿ ಅವನ ಮೇಲೆ ಕಂಪ್ಲೇಂಟ್ ಮಾಡಿದಾರಾ? ಅಥವಾ ಆರೋಪನ ಈ ರೀತಿಯಾಗಿ ದಾಖಲೆ ಇಟ್ಕೊಂಡು ಯಾರಾದ್ರೂ ಕೂಡ ಆರೋಪನ ಮಾಡಿದಾರಾ? ಯಾರೂ ಮಾಡಿಲ್ಲ. ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಒಂದು ಏನಂತಂದರೆ ಸುಮ್ಮನೆ ಒಂದು ಮಾನಹರಣ ಮಾಡೋದಾಗಿದೆ. ಅಂದರೆ ನಾನು ಅವನ ಪರವಾಗಿ ಮಾತಾಡ್ತಾ ಇಲ್ಲ, ಬಟ್ ಇಲ್ಲಿ ಆರೋಪ ಮಾಡಿದವ್ರು ಎಲ್ಲರೂ ಕೂಡ ಸಾಚಗಳಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನಂತಂದರೆ ತುಳಿಯೋದಕ್ಕೆ ತುಂಬ ಜನ ಇರ್ತಾರೆ, ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ನಿಮ್ಗೇನಾದರೂ ಮೋಸ ಆಗಿದ್ದರೆ, ಇನ್ನೊಂದ್ಸಲ ಹೇಳ್ತಿದ್ದೀನಿ, ನಿಮ್ಗೇನಾದರೂ ಮೋಸ ಆಗಿದ್ದರೆ ಸರಿಯಾದ ದಾಖಲಾತಿಗಳನ್ನ ಇಟ್ಕೊಂಡು ಕಂಪ್ಲೇಂಟ್ ಮಾಡಿ. ಅವನು ಕೆಟ್ಟವನು ಕೆಟ್ಟವನಂತ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದೀರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಕ್ಕಿಂತ ಕಂಪ್ಲೇಂಟ್ ಕೊಡಿ, ಅವನನ್ನ ಅವನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗುತ್ತೆ. ಇದನ್ನ ಬಿಟ್ಬಿಟ್ಟು ನೀವು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಚಾನಲಿಗೆ ಹೋಗಿ ಮಾತಾಡೋದು, ಈ ಚಾನಲಿಗೆ ಹೋಗಿ ಮಾತಾಡೋದು, ಸುಮ್ಮನೆ ಮಾತಾಡ್ತಾ ಇದ್ದೀರಾ, ವೇಸ್ಟ್ ಮಾಡ್ಕೊಳ್ತಾ ಇದ್ದೀರಾ. ನೀವು ಅಲಿಗೇಷನ್ ಮಾಡ್ತಾ ಇರುವಂಥದ್ದು ಯಾವುದೇ ರೀತಿಯಾದ ಪ್ರೂಫ್ ಇಲ್ದಲೆ ಅಲಿಗೇಷನ್ ಮಾಡ್ತಾ ಇದ್ದೀರಾ. ಅದು ಯಾವುದಕ್ಕೂ ಕೂಡ ಈ ಒಂದು ಕಾನೂನಿಗೆ ಅದು ಲೆಕ್ಕಕ್ಕೆ ಬರೋದಿಲ್ಲ. ನಿಮ್ಮ ಹತ್ರ ಯಾವುದಾದ್ರೂ ದಾಖಲಾತಿ ಇದೆಯಾ? ದಾಖಲಾತಿಗಳನ್ನ ಇಟ್ಕೊಂಡು ಏನಾದರೂ ಮಾತಾಡ್ತೀರಾ? ಮಾತಾಡಿ. ಇಲ್ಲ ಅಂತಂದರೆ ಸುಮ್ಮನೆ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಯಾರೋ ಒಬ್ಬ ವ್ಯಕ್ತಿಯ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ಯಾವುದೇ ರೀತಿಯಾದ ಒಂದು ವ್ಯಾಲ್ಯೂ ಇರೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾರೊಬ್ಬ ಇವಾಗ ಸ್ವಲ್ಪ ಫೇಮಸ್ ಆಗಿದೆ ಅಂದ್ಬಿಟ್ಟು ಅವನನ್ನು ಅವನ ಒಂದು ಶ್ರಮದಿಂದ ಅವನು ಫೇಮಸ್ ಆಗಿರ್ಬೋದು, ಅಥವಾ ಏನೋ ಮಾಡಿದಾನೆ ಬಿಡಿ, ಏನೋ ಮಾಡಿದಕ್ಕೆ ಹೋಗಿ ಏನೋ ಆಗಿರ್ಬೋದು. ಬಟ್ ಇಲ್ಲಿವರೆಗೂ ಕೂಡ ಯಾರಾದರೂ ಪ್ರೂಫ್ ತಗೊಂಡು ಬಂದಿದ್ದಾರಾ? ಯಾರು ತಗೊಂಡು ಬಂದಿಲ್ಲ. ಪ್ರೂಫ್ ತಗೊಂಡು ಬಂದು ಏನಾದರೂ ಮಾತಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಸೊ ಅದನ್ನು ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ತಾರೆ, ಅವನನ್ನು ಜೈಲಿಗೆ ಹಾಕ್ಬೋದು, ಅವನಿಗೆ ಶಿಕ್ಷೆ ಆಗುತ್ತೆ, ಪ್ರತಿಯೊಂದು ಆಗುತ್ತಲ್ವಾ? ನೀವು ಪ್ರೂಫ್ ತರ ತರ್ದೇನೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಬಿಟ್ಟು ಮಾನಹರಣ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ? ನೆಕ್ಸ್ಟ್ ಇನ್ನೊಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮೀಡಿಯಾದವರು ಕೂಡ, ಈ ಡಿಜಿಟಲ್ ಮೀಡಿಯಾ ಆಗಿರ್ಬೋದು ಅಥವಾ ಯಾವುದೋ ಮಾಧ್ಯಮ ಆಗಿರ್ಬೋದು, ಟಿ ವಿ ಮಾಧ್ಯಮ ಆಗಿರ್ಬೋದು, ಆದರೆ ನೀವು ಅವನಿಗೆ ಕ್ವಶನ್ ಕೇಳುವಂಥದ್ದು ಕೂಡ ಸರಿಯಾದ ರೀತಿಯಲ್ಲಿ ಕ್ವಶನ್ ಕೇಳಬೇಕಾಗುತ್ತೆ. ಮೊನ್ನೆ ಒಬ್ಬರು ಆ್ಯಂಕರ್ ಅವರು ಕ್ವಶನ್ ಕೇ ಅಂದರೆ ರಿಪೋರ್ಟರ್ ಒಬ್ಬರು ಕ್ವಶನ್ ಕೇಳ್ತಾ ಇದ್ದಾರೆ, ಅದಕ್ಕೇನು ಅರ್ಥನೇ ಇರಲಿಲ್ಲ. ಯಾವ ರೀತಿಯ ಕ್ವಶನ್ ಕೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಬಗ್ಗೆ ತುಂಬ ಕಮೆಂಟ್ ಬಂದಿದೆ. ಸಾವಿರ ಕಮೆಂಟ್ ಬರ್ತಾವ್ರಿ, ಸಾವಿರ ಜನ ಕಮೆಂಟ್ ಮಾಡೋರು ಇರ್ತಾರೆ. ಈ ವಿಡಿಯೋಗೂ ಕಮೆಂಟ್ ಮಾಡ್ತಾರೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಕ್ಕಾಗುತ್ತಾ? ಅವನ ಬಗ್ಗೆ ಸಾವಿರ ಕಮೆಂಟ್ ಮಾಡಲಿ, ಆದರೆ ಅವನ ಹತ್ರ ಅವನ ಅವನ ಹತ್ರ ಅವನು ಆರೋಪಿ ಅನ್ನೋದಕ್ಕೆ ಯಾವ್ದಾರು ದಾಖಲಾತಿಗಳಿದೆಯಾ? ಯಾವ್ದಾದ್ರು ಪ್ರೂಫ್ ಇದೆಯಾ? ಪ್ರೂಫ್ ಇದ್ರೆ ಮಾತಾಡಿ, ಸುಮ್ಮನೆ ಯಾಕೆ ಮಾತಾಡ್ಲಿಕ್ಕೆ ಹೋಗ್ತೀರಿ ಅಲ್ವಾ? ಸುಮ್ಮನೆ ಅವನು ಯಾವುದೋ ಒಂದು ಹಳ್ಳಿಲಿದ್ದಾನೆ, ಏನೋ ಮುದ್ದೆ ಗಿದ್ದೆ ಕಟ್ಕೊಂಡಿದ್ದಾನೆ, ಅವನನ್ನು ಹೋಗ್ಬಿಟ್ಟು ಸುಮ್ಮ ಸುಮ್ಮನೆ ನೀವೇ ಹೋಗಿ ಎಳ್ಕೊಂಬರ್ತೀರ ರೋಡಿಗೆ. ಇದೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಏನಕ್ಕೆ ಮಾಡೋದಕ್ಕೆ ಹೋಗ್ತೀರಿ? ನಿಮ್ಮ ಹತ್ರ ಯಾವ್ದಾದ್ರು ಒಂದು ದಾಖಲೆ ಇದ್ದರೆ ಕಂಪ್ಲೇಂಟ್ ಮಾಡಿ, ಶಿಕ್ಷೆ ಆಗುತ್ತೆ. ಅವನೇನಾದ್ರೂ ಆರೋಪಿ ಆಗಿದ್ರೆ, ಅವ್ನು ಖಂಡಿತವಾಗ್ಲೂ ಆರೋಪಿ ಆಗಿದ್ರೆ ಇಷ್ಟೊತ್ತಿಗೆ ಶಿಕ್ಷೆ ಆಗಿರ್ಬೇಕಾಗಿತ್ತು, ಇಲ್ಲ ಹೊರಗಡೆ ಹಾಕಿರ್ತಿದ್ದ ಅವನು. ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ, ತಲೆಯಲ್ಲಿ ಬುದ್ಧಿ ಇಲ್ವಾ? ಯಾರೇ ವ್ಯಕ್ತಿ ಆಗಿರಲಿ ಸ್ವಾಮಿ, ಅವನ ಬಗ್ಗೆ ಆರೋಪ ಮಾಡೋದಕ್ಕೂ ಫಸ್ಟು ದಾಖಲಾತಿಗಳನ್ನೇ ಇಟ್ಕೋಬೇಕಾಗುತ್ತೆ. ಇದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅವನಿಗೆ ಕ್ವಶನ್ ಕೇಳೋದು ಅದೇ ರೀತಿಯಾಗಿ, ಏನು ಹೊಡಿಯೋಕೆ ಹೋದವ್ರ ಥರ ಕ್ವಶನ್ಗಳು ಕೇಳ್ತಿರಲ್ಲ. ಅವನೊಬ್ಬ ಮನುಷ್ಯ, ಮಾನವ, ಅವನು ಕೂಡ ಮಾನವೀಯತೆ ಇರಲಿ, ಎಲ್ಲರಲ್ಲೂ ಕೂಡ ಒಂದು ಮಾನವೀಯತೆ ಇಟ್ಕೊಂಡು ಕೇಳಬೇಕಾಗುತ್ತೆ. ಅವನೊಬ್ಬ ಮನುಷ್ಯನ ಇಲ್ಲಿ ಬದುಕ್ತಿರೋನು, ಅವನು ತಪ್ಪು ಮಾಡಿದರೆ ಅವನು ಇಷ್ಟೊತ್ತಿಗೆ ಜೈಲಲ್ಲಿ ಇರ್ತಿದ್ದ, ಅಥವಾ ಯಾವುದೋ ಇಲ್ಲಿ ಮನೇಲಿ ಮುದ್ದೆ ಕಟ್ಟೋದ್ ಬದಲು ಜೈಲಲ್ಲಿ ಹೋಗಿ ಮುದ್ದೆ ಕಟ್ತಾ ಇದ್ದ. ಅರ್ಥ ಮಾಡ್ಕೊಳ್ಳಿ ಆಯ್ತಾ? ಯಾರೋ ಏನೋ ಬಂದು ಹೇಳ್ತಾರೆ, ಒಬ್ಬ ಬೆಳೀತಿದ್ದಾನಂತಂದಾಗ ಅವನ ಹತ್ರ ದುಡ್ಡು ಕೀಳಲಿಕ್ಕೋಸ್ಕರನೋ ಅಥವಾ ಇನ್ನೊಂದೇನೋ ಮಾಡ್ಲಿಕ್ಕೋಸ್ಕರನೋ ಏನೋ ಮಾಡ್ತಾ ಇರ್ತಾರೆ ಆಯ್ತಾ? ಎಲ್ಲರೂ ಒಳ್ಳೆಯವ್ರಂತ ಹೇಳಲಿಕ್ಕಾಗಲ್ವಲ್ಲ, ಅಥವಾ ಅವನು ಒಳ್ಳೆಯವನಂತ ನಾನು ಹೇಳ್ತಾ ಇಲ್ಲ, ಬಟ್ ಅವನು ಅವನ ಪರವಾಗಿಯೂ ಕೂಡ ನಾನು ಮಾತಾಡ್ತಾ ಇಲ್ಲ. ಅವನು ಏನಾದರೂ ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಆಗುತ್ತಲ್ಲ, ಇಷ್ಟು ಯಾಕೆ ತಲೆ ಕೆಡಿಸ್ಕೊಳ್ಳೋದು ಯಾಕೆ? ಅಷ್ಟು ಅವಶ್ಯಕತೆನೇ ಇಲ್ಲಲ್ಲ. ನೀವು ಬಿಗ್ ಬಾಸ್ ಮನೆಗೆ ಹೋಗಿ ಬಂದಂಥ ಕಂಟೆಸ್ಟೆಂಟ್ಗಳನ್ನ ಬೇರೆ ರೀತಿ, ಬೇರೆಯವ್ರನ್ನ ಬೇರೆ ರೀತಿಯಲ್ಲಿ ಇಂಟರ್ವ್ಯೂ ಮಾಡೋದು, ಇವನನ್ನ ಬೇರೆ ರೀತಿಯಲ್ಲಿ ಇಂಟರ್ವ್ಯೂ ಮಾಡೋದು, ಇದ್ರ ಅವಶ್ಯಕತೆ ಇದೆಯಾ ನಿಮಗೆ? ಎಲ್ಲರನ್ನೂ ಒಂದೇ ರೀತಿ ನೋಡಿ. ಯಾಕೆ ಅವನಿಗೆ ಸುಮ್ಮನೆ ಬಿಗ್ ಬಾಸಲ್ಲಿ ಫಸ್ಟ್ ರನ್ನರ್ ಆಫ್ನ ಸುಮ್ಮನೆ ಕೊಟ್ಬಿಡ್ತಾರಾ? ಅವನು ಏನೋ ಮಾಡಿರ್ಬೇಕಲ್ಲ, ಮಾಡಿದ್ದಕ್ಕೆ ಕೊಟ್ಟಿದ್ದಾರೆ. ಏನು ಸುಮ್ಮನೆ ಅವನು ಪ್ರತಾಪು ಅವನು ದೊಡ್ಡ ವ್ಯಕ್ತಿ ಅಂತ ಏನಾದರೂ ರನ್ನರ್ ಆಫ್ ಕೊಟ್ಟಿದ್ದಾರಾ ಅಷ್ಟು ಜನ ಕಂಟೆಸ್ಟೆಂಟಲ್ಲಿ? ಅವನು ಏನೋ ಮಾಡಿರ್ಬೋದಲ್ಲ. ಅರ್ಥ ಮಾಡ್ಕೋಬೇಕಾಗತ್ತೆ. ಸುಮ್ಮ ಸುಮ್ಮನೆ ಯಾರ್ಯಾರ ಮೇಲೋ ಗೂಬೆ ಕೂರಿಸಿ ಅಥವಾ ರೋಡಿಗೆ ಎಳ್ಕೊಬಂದು ಬಿಡೋದು, ಅವ್ರದ್ದೇನೋ ಜೀವನ ಹಾಳಾಗೋಗಲ್ವಾ? ಇದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟ್ ದಯವಿಟ್ಟು ಕೂಡ. ಯಾರೇ ಆಗಿದ್ರು ಅಷ್ಟೇನೆ, ಆರೋಪ ಮಾಡೋದಕ್ಕೆ ಯಾವ್ದಾದ್ರು ದಾಖಲಾತಿಗಳನ್ನ ಇಟ್ಕೊಂಡು ಬನ್ನಿ. ಯಾರು ದಡ್ರಿಲ್ಲ ರೀ. ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ದುಡ್ಡು ಕೊಡ್ಬೇಕಂತಂದ್ರೆ ಹಲವಾರು ಬಾರಿ ಯೋಚನೆ ಮಾಡಿರ್ತಾರೆ ಅಲ್ವಾ? ಒಂದು ರೂಪಾಯಿ ದುಡ್ಡು ಕೊಡ್ಬೇಕಂದ್ರೂ ಹಲವಾರು ಬಾರಿ ಯೋಚನೆ ಮಾಡ್ತಾರೆ. ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೆ ಒಂದು ಅಗ್ರಿಮೆಂಟ್ ಆದರೂ ಮಾಡಿಸ್ಕೊಂಡಿರ್ತಾರೆ, ಏನು ಹಾಗೆ ಯಾರು ದುಡ್ಡು ಕೊಟ್ಟಿರಲ್ಲ. ಅರ್ಥ ಮಾಡ್ಕೊಳ್ಳಿ ಆಯ್ತಾ? ದಯವಿಟ್ಟು ಕೂಡ ಸ್ನೇಹಿತರೆ, ನಾನು ಹೇಳೋದಿಷ್ಟೇನೆ. ನಾನು ಇಷ್ಟು ದಿನ ನಾನು ಇದ್ರ ಬಗ್ಗೆ ಯಾವುದೇ ರೀತಿಯಾದ ಕಂಟೆಂಟ್ಗಳನ್ನ ನಾನು ಮಾಡೋದಿಲ್ಲ. ಬಟ್ ಎಲ್ಲಿ ನೋಡಿದ್ರು drone Pratap, drone Pratap, drone Pratap. ಯಾಕೆ ವ್ಯೂಸ್ ಬರ್ತಿದೆಯಲ್ಲ ಅದಕ್ಕೋಸ್ಕರ ವ್ಯೂಸ್ ಬರ್ತಾ ಇದೆ ಸ್ವಾಮಿ. ಆದರೆ ಅವನ ಅವನ ಒಂದು ಜೀವನನ ಹಾಳಾಗೋದ್ರೆ, ಅವನೇನೋ ಸತ್ಗಿತ್ತೋದ್ರೆ ಯಾರಾಗೋದು ಅಲ್ವಾ? ಅರ್ಥ ಮಾಡ್ಕೋಬೇಕಲ್ವಾ? ಓಕೆ ಸ್ನೇಹಿತರೆ, ಧನ್ಯವಾದ.